ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಧಾರವಾಡ ಸೇರಿ ದೇಶದ ಐದು ಐಐಟಿಗಳ ವಿಸ್ತರಣೆಗೆ ಅಸ್ತು, ಪ್ರಧಾನಿ narendra modi ಅಧ್ಯಕ್ಷತೆಯ ಸಚಿವ ಸಂಪುಟದಲ್ಲಿ ಅನುಮೋದನೆ. ಪಾಕ್ ಉಗ್ರರ ಹೆಡ್ಡಾಫೀಸ್ಗಳಿಗೆ ಭಾರತ ಬಾಂಬ್, ಸಿಂಧೂರ ಪ್ರತೀಕಾರ, ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಕ್ಷಿಪಣಿ ದಾಳಿ, ಲಷ್ಕರ್ ಜೈಷ್ ಕೇಂದ್ರ ಕಚೇರಿಗಳು ನಾಶ. ದೇಶದುದ್ದಕ್ಕೂ ಮೊಳಗಿದ ಸೈರನ್, ರಾತ್ರಿ ಲೈಟ್ ಆಫ್, ಅಪರೇಷನ್ ಸಿಂದೂರ್ ಬೆನ್ನಲ್ಲೇ ಆಪರೇಷನ್ ಅಭ್ಯಾಸ್, ಶಾಲೆಗಳಲ್ಲೂ ವಿದ್ಯಾರ್ಥಿಗಳಿಗೆ ಸಮರಸಿದ್ಧತಾ ತರಬೇತಿ. ಸಮುದ್ರಕ್ಕೆ ಮೀನುಗಾರರ ಕಣ್ಗಾವಲು, ದೇಶದಲ್ಲಿ ಹನ್ನೊಂದು ಸಾವಿರದ ತೊಂಬತ್ತೆಂಟು ಕಿಲೋ ಮೀಟರ್ ಕರಾವಳಿ ತೀರ, ಉಗ್ರರ ಮೇಲೆ ಕಣ್ಣಿಡಲು ಮೀನುಗಾರಿಕೆ ಜಾಲ ಬಳಕೆ. ಮಹಿಳಾ ಕ್ರಿಕೆಟ್ ತ್ರಿಕೋನ ಸರಣಿ ಫೈನಲ್ಗೆ ಭಾರತ ತಂಡ. ಇವು ಇಂದಿನ ಪತ್ರಿಕೆಗಳ ಸುದ್ದಿಗಳು. ಉಳಿದಂತೆ ನಾಗರಿಕರಿಗೆ ತೊಂದರೆ ಮಾಡಿಲ್ಲ, ಭಾರತದ ಸೇನೆಯಿಂದ ನಿಖರ ದಾಳಿ, ರಾಜನಾಥ್ ಸಿಂಗ್. ಬೆಂಗಳೂರು ಅಭಿವೃದ್ಧಿಗೆ ಕೇಂದ್ರಕ್ಕೆ ಮೊರೆ, ಕೇಂದ್ರದ ಹಲವು ಸಚಿವರ ಭೇಟಿಯಾಗಿ ಮನವಿ ಸಲ್ಲಿಸಿದ ಡಿಸಿಎಂ. ರಾಜ್ಯದಲ್ಲಿ ಹೆಚ್ಚಿದ ನಕಲಿ ಪೆಟ್ ಶಾಪ್, ಕ್ಲಿನಿಕ್ಗಳ ಹಾವಳಿ, ಯಾವುದು ಅಸಲಿ ಯಾವುದು ನಕಲಿ ಎಂದು ತಿಳಿಯುತ್ತಿಲ್ಲ, ಅಂಗಡಿಗಳ ಮೂಲಕ ಕಳಪೆ ಆಹಾರ ಮಾರಾಟ. ಮೆಟ್ರೋ ನಿಲ್ದಾಣಗಳಿಗೆ ಬಂತು ಸ್ವಯಂ ಸೇವಾ ಟಿಕೆಟ್ ಯಂತ್ರ, ನಿಲ್ದಾಣದ ಎಂಟ್ರಿ ಎಕ್ಸಿಟ್ ಗೇಟ್ಗಳಲ್ಲೂ ಬಳಸಬಹುದು. ಟೆಸ್ಟ್ ಕ್ರಿಕೆಟ್ಗೆ ರೋಹಿತ್ ವಿದಾಯ, ದಿಢೀರ್ ಘೋಷಣೆ, ಈಗಾಗಲೇ ಟಿ ಟ್ವೆಂಟಿಗೆ ನಿವೃತ್ತಿ, ಏಕದಿನದಲ್ಲಿ ಆಟ ಮುಂದುವರಿಕೆ.